ವಿದ್ಯಾರ್ಥಿಗಳೇ, 9ನೇ ತರಗತಿಯ ಅಧ್ಯಾಯ 5 ತ್ರಿಭುಜಗಳಲ್ಲಿ ಒಂದೊಂದನ್ನೇ ನೋಡ್ತಾ ಹೋಗೋಣ. ಅಭ್ಯಾಸ 5.3ರಲ್ಲಿ ಪ್ರಶ್ನೆ 1, ಒಂದೇ ಪಾದ BCಯ ಮೇಲೆ ತ್ರಿಭುಜ ABC, ತ್ರಿಭುಜ ABC ಮತ್ತು ತ್ರಿಭುಜ DBCಗಳು ಸಮದ್ವಿಬಾಹು ತ್ರಿಭುಜಗಳು ನಿಂತಿವೆ. A ಮತ್ತು D ಶೃಂಗಗಳು BCಯ ಒಂದೇ ಪಾರ್ಶ್ವದಲ್ಲಿವೆ. ಚಿತ್ರವನ್ನು ನೋಡಿದರೆ ಗೊತ್ತಾಗುತ್ತೆ. ADಯನ್ನು ವೃದ್ಧಿಸಿ, ADಯನ್ನು ರೇಖೆಯನ್ನು ಮುಂದಕ್ಕೆ ಎಳೆದುಬಿಟ್ಟು ಅದು BCಯನ್ನು P ಬಿಂದುವಿನಲ್ಲಿ ಛೇದಿಸಿದೆ. ಛೇದಿಸಿದಾಗ ಇಲ್ಲಿ ನಮಗೆ 4 ಲೆಕ್ಕಗಳನ್ನು ಕೊಟ್ಟಿದ್ದಾನೆ. ತ್ರಿಭುಜ ABD congruence to Tribhuja ACD, Tribhuja ABP congruence to Tribhuja ACB, angle A ಮತ್ತು ಆಂಗಲ್ ಡಿ ಅನ್ನು AP ದ್ವಿಭಾಗಿಸುತ್ತದೆ. ಹಾಗೆಯೇ BCಯ ಲಂಬಾರ್ಧಕ AP ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಮಗೆ ತ್ರಿಭುಜ ABCಯನ್ನು ತಗೊಂಡ್ರೆ ತ್ರಿಭುಜ ABCಯಲ್ಲಿ AB ಬಾಹು AC ಬಾಹುಗೆ ಸಮ. ಹಾಗೆಯೇ DBCಯಲ್ಲಿ BD ಬಾಹು DC ಬಾಹುಗೆ ಸಮ. ಯಾಕೆಂದರೆ ಸಮದ್ವಿಬಾಹು ತ್ರಿಭುಜಗಳು ಅಂತ ಕೊಟ್ಟಿರೋದ್ರಿಂದ. ಅಲ್ಲಿಗೆ A ಮತ್ತು D ಎರಡೂ ಶೃಂಗಗಳಿವೆ. ಡಿಯನ್ನು ADಯನ್ನು P ವರೆಗೆ ನಾವು ವೃದ್ಧಿಸಿದ್ದೀವಿ. ಈಗ ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ತ್ರಿಭುಜ ABC ಮತ್ತು ತ್ರಿಭುಜ DBCಗಳಲ್ಲಿ ಎರಡೂ ಕೂಡ ಸಮದ್ವಿಬಾಹು ತ್ರಿಭುಜಗಳಾಗಿರೋದ್ರಿಂದ ತ್ರಿಭುಜ ABCಯಲ್ಲಿ AB ಬಾಹು AC ಬಾಹುಗೆ ಸಮ. ಇದನ್ನು 1 ಅಂತ ಇಟ್ಕೊಳ್ತೀನಿ. ತ್ರಿಭುಜ DBCಯಲ್ಲಿ BD is equal to CD, ಇದನ್ನು 2 ಅಂತ ತಗೊಳ್ತೀನಿ. ಈಗ ಒಂದೊಂದನ್ನೇ ನಾವು ಸಾಧನೆ ಮಾಡ್ತಾ ಹೋಗಿದ್ರೆ ಸಾಧನೆಯ ಫಸ್ಟ್ ಒನ್ ಏನಿದೆ ನಮ್ಮದು? ಫಸ್ಟ್ ಒಂದರಲ್ಲಿ ತ್ರಿಭುಜ ABD congruence to Tribhuja ACD. ಇದರಲ್ಲಿ ತ್ರಿಭುಜ ABD Tribhuja ACDಯಲ್ಲಿ ತಗೊಂಡ್ರೆ ನಿಮಗೆ AB ಬಾಹು AC ಬಾಹುಗೆ ಸಮ, BD ಬಾಹು DC ಬಾಹುಗೆ ಸಮ. ಹಾಗೆಯೇ AD ಬಾಹು ಈ ತ್ರಿಭುಜಕ್ಕೂ ಬರುತ್ತೆ, ಈ ತ್ರಿಭುಜಕ್ಕೂ ಬರುತ್ತೆ. ಅಂದರೆ ನಾವಿಲ್ಲಿ ತಗೊಳ್ಳೋದಾದರೆ ಈ ತ್ರಿಭುಜವನ್ನು ತಗೊಳ್ತೀನಿ ನಾನು. ಇದು ಒಂದು ತ್ರಿಭುಜ, ಹಾಗೆಯೇ ಈ ಕಡೆದೊಂದು ತ್ರಿಭುಜ, ಈ ತ್ರಿಭುಜವನ್ನು ತಗೊಳ್ತೀನಿ. ಅಲ್ಲಿಗೆ ABD ACD ಈ ಎರಡು ತ್ರಿಭುಜಗಳನ್ನು ನಾನು ತಗೊಳ್ತೀನಿ. ಅಲ್ಲಿಗೆ ನನಗೇನು ಸಿಗುತ್ತೆ ಅಂದರೆ ತ್ರಿಭುಜ ABD ಮತ್ತು ತ್ರಿಭುಜ ACDಗಳಲ್ಲಿ AB ಬಾಹು AC ಬಾಹುಗೆ ಸಮ. ಇದು ಒಂದರಿಂದ ನನಗೆ ಸಿಕ್ಕಿದೆ. ಹಾಗೆಯೇ ದತ್ತ ಅಂತ ಬೇಕಾದರೂ ತಗೋಬಹುದು. BD is equal to CD, ಇದು ಎರಡನೇ ಇದರಿಂದ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಮಂತ್ AD ಬಾಹು AD ಬಾಹುಗೆ ಸಮ. ಇದು ಸಾಮಾನ್ಯವಾಗಿರ್ತಕ್ಕಂಥ ಎರಡು ತ್ರಿಭುಜಗಳಿಗೆ ಹೋಲಿಕೆ ಆಗ್ತಕ್ಕಂಥದ್ದು. ಅಲ್ಲಿಗೆ ನನಗೆ ಬಾಹು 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 ನಿಯಮದಿಂದ ಎರಡು ತ್ರಿಭುಜಗಳು ಕೂಡ ಸರ್ವಸಮ ಆಗ್ತವೆ. ABD congruence to Tribhuja ACD. ಇದು ಫಸ್ಟ್ ಮಂತ್ ಆಯಿತು. ಹಾಗೆಯೇ ನಾವು ಸೆಕೆಂಡ್ ಮಂತನ್ನು ತಗೊಳ್ಳೋದಾದರೆ ಸೆಕೆಂಡ್ ಮಂತ್ ಏನಿದೆ, ABP ಅಂದರೆ ABP ಮತ್ತು ACP ಈ ಎರಡು ತ್ರಿಭುಜಗಳನ್ನು ನಾನು ತಗೊಳ್ತೀನಿ. ಅಲ್ಲಿಗೆ ಏನು ಬರುತ್ತೆ ನನಗೆ ಎರಡು ತ್ರಿಭುಜಗಳನ್ನು ತಗೊಂಡ್ರೆ ನೋಡೋಣ. ಮೊದಲನೇದಾಗಿ ABP ACP ಎರಡು ತ್ರಿಭುಜಗಳನ್ನು ಇಟ್ಕೊಳ್ಳೋಣ. ಸೆಕೆಂಡ್ ಮಂತ್ ತ್ರಿಭುಜ ABP ಮತ್ತು ತ್ರಿಭುಜ ACPಗಳಲ್ಲಿ ಏನಾಗುತ್ತೆ, ನಮ್ಮದು ತ್ರಿಭುಜವನ್ನು ಹೇಳ್ಕೊಡ್ತೀನಿ ನಾನು ಇನ್ನೊಂದನ್ನು. ಇದು ನಂದು ತ್ರಿಭುಜ. ಹಾಗೆಯೇ ಇನ್ನೊಂದು ರೇಖೆಯನ್ನು ತಗೊಳ್ಳೋದಾದರೆ ಇದನ್ನು ನೇರವಾಗಿ ತಗೊಳ್ತೀನಿ ನಾನು. ಅಲ್ಲಿಗೆ ನನಗೇನು ಸಿಕ್ತು, ಇದು A B P ಮತ್ತು D, ಈ ಮಧ್ಯದ್ದನ್ನು ನಾನು ಕೈ ಬಿಟ್ಟಿದ್ದೀನಿ. ಅಲ್ಲಿಗೆ AB ಒಂದು ನಿಮಿಷ ತಗೊಳ್ತೀನಿ, ಎಳಿಸ್ತೇನೆ ಇದನ್ನು.
ಇದು ನಮ್ಮದು P, ಇದು ನಮ್ಮದು C. ABP, ACP ಈ ಎರಡು ತ್ರಿಭುಜಗಳನ್ನು ತಗೊಂಡ್ರೆ ಅಲ್ಲಿಗೆ AB is equal to AC, ಇದು ಒಂದರಿಂದ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಹಾಗೆಯೇ ಎರಡನೇದು AP is equal to AP, ಇದು ಸಾಮಾನ್ಯ ಬಾಹು. ನೆಕ್ಸ್ಟ್ ಬಂತು ಇದರಲ್ಲಿ ನೋಡಿ, ಮೇಲ್ಗಡೆ ಇರ್ತಕ್ಕಂಥ ತ್ರಿಭುಜ ABD ಮತ್ತು ತ್ರಿಭುಜ ACDಯಲ್ಲಿ ಎರಡೂ ಕೂಡ ನಮಗೆ ಸರ್ವಸಮ ಆಗಿರೋದ್ರಿಂದ ABD A ಕೋನ, ACD ಈ ಕೋನ ಯಾವುದರಲ್ಲಿ ಬರ್ತಕ್ಕಂಥದ್ದು ನಮ್ಮದು ಆ್ಯಂಗಲ್ 1 ಮತ್ತು ಆ್ಯಂಗಲ್ 2 ಅಂತ ತಗೋಬೋದು. ಅದನ್ನು ನಾನಿಲ್ಲಿ ತಗೊಳ್ಳೋದಾದರೆ ಆ್ಯಂಗಲ್ 1 ಮತ್ತು ಆ್ಯಂಗಲ್ 2 ಅಂದರೆ angle 1 is equal to angle 2 ಯಾವುದರಿಂದ ಬಂದಿರತಕ್ಕಂಥದ್ದು? ತ್ರಿಭುಜ ABD congruence to Tribhuja ACD. Angle 1 is equal to angle 2 ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗಿರೋದ್ರಿಂದ ಅದನ್ನು ತಗೋಬೋದು. ಅಲ್ಲಿಗೆ ಬಾಹು ಕೋನ ಬಾಹು ಈ ಸಿದ್ಧಾಂತದ ಪ್ರಕಾರ ಬಾಹು ಕೋನ ಬಾಹು ಸಿದ್ಧಾಂತದಿಂದ ಯಾವುದು ಬರುತ್ತೆ ನಮಗೆ? ತ್ರಿಭುಜ ABP congruence to Tribhuja ACP. ಇದು ಎರಡು ಅಂತಾಯಿತು. ನೆಕ್ಸ್ಟು ನಮಗೆ ಮೂರನೇದು ಯಾವುದು? ಎ ಮತ್ತು ಡಿಯನ್ನು AP ದ್ವಿಭಾಗಿಸುತ್ತದೆ ಅಂತ ಕೊಟ್ಟಿದ್ದಾನೆ. ಅದನ್ನು ತಗೊಳ್ಳೋದಾದರೆ ಅದಕ್ಕೆ ನಾನು ಇನ್ನೊಂದು ತ್ರಿಭುಜವನ್ನು ತಗೊಳ್ತೀನಿ. ತ್ರಿಭುಜ ಇಲ್ಲಿ ತ್ರಿಭುಜದಲ್ಲಿ ತಗೊಳ್ಳೋದಾದರೆ ಇದನ್ನು ನೇರವಾಗಿ ಇಟ್ಟುಕೊಳ್ತೀನಿ. ನೆಕ್ಸ್ಟ್ ಒಂದು ಇದೊಂದು, ನೆಕ್ಸ್ಟ್ ಇದು ಒಂದು ತ್ರಿಭುಜ. ಅಲ್ಲಿಗೆ ABCP, ಇದು ಬಂದಿರತಕ್ಕಂಥದ್ದು ಡಿ ಆಗಿರ್ತಕ್ಕಂಥದ್ದು. ಇಲ್ಲಿ angle 1 angle 2 ABD ACD ತ್ರಿಭುಜದಿಂದ ಆಗಿದ್ಮೇಲೆ ನಮಗೆ ಬೇಕಾಗಿರೋದೇನು? ಈ ಕೋನನೂ ಕೂಡ ಸಮ ಅಂತ ತೋರಿಸ್ಬೇಕು. ಆ್ಯಂಗಲ್ 3 ಮತ್ತು ಆ್ಯಂಗಲ್ 4 ಎರಡೂ ಕೂಡ ಅರ್ಧಿಸುತ್ತವೆ ಅಂತಂದೇಳಿ ತೋರಿಸ್ಬೇಕು. ಅದಕ್ಕೆ ಏನು ಮಾಡೋಣ? ಥರ್ಡ್ ಒನ್ ಆಂಗಲ್ ಎ ಮತ್ತು ಆಂಗಲ್ ಡಿಯನ್ನು AP ದ್ವಿಭಾಗಿಸುತ್ತದೆ. ಇದು ನಾವು ತೋರಿಸ್ಬೇಕಾಗಿರ್ತಕ್ಕಂಥದ್ದು. ಈಗ ನಮಗೆ ಸಾಧನೆ 1ರಿಂದ ತ್ರಿಭುಜ ABD congruence to Tribhuja ACD ಆಗಿರೋದ್ರಿಂದ angle 1 is equal to angle 2. ಯಾವುದಿದು? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಆದ್ದರಿಂದ APಯು ಎರಡು ಭಾಗ ಆಗುತ್ತೆ. ಎರಡು ಭಾಗ ಆಗೋದ್ರಿಂದ APಯು ಆಂಗಲ್ ಎಯನ್ನು ದ್ವಿಭಾಗಿಸುತ್ತದೆ. ಇದು ಫಸ್ಟ್ ಒಂದಾಯಿತು. ಆದರೆ ಎರಡನೇದಕ್ಕೆ BDP ಮತ್ತು PDC ಈ ಎರಡು ತ್ರಿಭುಜಗಳನ್ನು ಸರ್ವಸಮ ಅಂತ ತೋರಿಸೋಣ. ಫಸ್ಟು ತ್ರಿಭುಜ BDP ಮತ್ತು ತ್ರಿಭುಜ PDCಗಳಲ್ಲಿ ಯಾವುದು ಬರುತ್ತೆ ನಮಗೆ? BD is equal to DC. ಇದು ಮಾಮೂಲಿಯಾಗಿ ನಮಗೆ 2ರಿಂದ ಸಿಕ್ಕಿರ್ತಕ್ಕಂಥದ್ದು. Next one DP is equal to DP. ಇದು ಸಾಮಾನ್ಯ ಬಾಹು. Next BP is equal to PC. BP is equal to PC. ಯಾಕೆ ಅಂದರೆ ಈಗಿನ ಎರಡನೇ ಸಿದ್ಧಾಂತದಲ್ಲಿ ನಾವು ಸಾಧನೆಯನ್ನು ಮಾಡಿದ್ದೀವಿ. ತ್ರಿಭುಜ ABP congruence to ತ್ರಿಭುಜ ಯಾವುದರಿಂದ? ACP ಇಂದ. ಅಲ್ಲಿಗೆ ನಾವೇನು ಮಾಡ್ಬೋದು? ಬಾಹು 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 ನಿಯಮದ ಪ್ರಕಾರ ಎರಡು ಕೂಡ ತ್ರಿಭುಜಗಳು ನಮಗೆ ಸರ್ವಸಮ ಆಗ್ತವೆ. ತ್ರಿಭುಜ BDP congruence to Tribhuja PDC ಅಂದಮೇಲೆ angle 3 is equal to angle 4. ಯಾವುದಿದು? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಅಂದಮೇಲೆ ಅಲ್ಲಿಗೆ ಆಂಗಲ್ ಡಿಯನ್ನು ಯಾವುದು ನಮಗೆ ಬರ್ತಕ್ಕಂಥದ್ದು? AP ಅಂತಕ್ಕಂಥದ್ದು ದ್ವಿಭಾಗಿಸುತ್ತದೆ.
ಇದು ಥರ್ಡ್ ಮಂತ್ ಆಯಿತು. ಈಗ ನೆಕ್ಸ್ಟ್ ಫೋರ್ತ್ ಮಂತನ್ನು ತಗೊಳ್ಳೋಣ. ಫೋರ್ತ್ ಮಂತ್ ಏನಿದೆ ನಮ್ಮದು? ಫೋರ್ತ್ ಮಂತ್ರಲ್ಲಿ BC ಯ ಲಂಬಾರ್ಧಕ AP. BC ಯ ಲಂಬಾರ್ಧಕ AP ಅಂದರೆ BP is equal to PC ಅಂತ ತೋರಿಸ್ಬೇಕು. ಎರಡೂ ಕೂಡ ಸಮ ಅಂತಂದೇಳಿ ನಾವು ತೋರಿಸ್ಬೇಕು. ಅದಕ್ಕೇನು ಮಾಡೋಣ, ಇಲ್ಲಿರ್ತಕ್ಕಂಥ ಕೋನವನ್ನು ನಾವು ಆ್ಯಂಗಲ್ 5 ಮತ್ತು ಆ್ಯಂಗಲ್ 6 ಅಂತ ತಗೊಳ್ಳೋಣ. ಯಾಕೆ ಅಂತಂದೇಳಿದರೆ ಇದನ್ನು ನಾವು ಒಂದು ಸರಳ ರೇಖೆ ಪಾರ್ಶ್ವಕೋನಗಳು ಅಂತ ತಗೋಬೋದು. ಆ್ಯಂಗಲ್ 5, ಆ್ಯಂಗಲ್ 6. ಯಾಕೆಂದರೆ ಇವೆರಡೂ ತ್ರಿಭುಜಗಳು ಸರ್ವಸಮ ಅಂತಂದೇಳಿ ಆಲ್ರೆಡಿ ತೋರಿಸಿರೋದ್ರಿಂದ ತ್ರಿಭುಜ ABP congruence to Tribhuja ACP. ಯಾವ ಸಿದ್ಧಾಂತದಿಂದ? ಎರಡನೇ ಸಾಧನೆಯಿಂದ. ಅದರಿಂದ BP is equal to ಏನಾಗುತ್ತೆ? CP ಆಗುತ್ತೆ. BP is equal to CP ಆದಮೇಲೆ angle 5 is equal to angle 6. ಇದನ್ನು ನಾವು 3 ಅಂತ ಇಟ್ಕೊಳ್ಳೋಣ. ಯಾವುದಿದು? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇದನ್ನು ಸರಳ ಯುಗ್ಮಕ್ಕೆ ತಗೊಳ್ಳೋಣ. ಏನು ತಗೋಬೋದು ನಾವಲ್ಲಿ? BC ರೇಖೆಯ ಮೇಲೆ AP ಕಿರಣವು ನಿಂತಿದೆ ಅಂತಂದೇಳಿ ಇಟ್ಕೊಳ್ಳೋಣ. ಆವಾಗ angle 5 plus angle 6 is equal to 180 degree. ಯಾವುದ್ರ ಪ್ರಕಾರ? ಸರಳ ಯುಗ್ಮದ ಪ್ರಕಾರ. ಅಲ್ಲಿಗೆ 5 ಮತ್ತು 6 ಒಂದೇ ಆಗಿರೋದ್ರಿಂದ angle 5 is equal to angle 6 ಅಂತಂದೇಳಿ ಇದೆ. ಅದನ್ನೇ ನಾವು angle 5 plus angle 5 is equal to 180 degree ಅಂತ ತಗೋಬೋದು. ಎರಡು angle 5 is equal to 180 degree, angle 5 is equal to 180 degree by 2. ಅಲ್ಲಿಗೆ ಬರುತ್ತೆ ನನಗೆ ಆ್ಯಂಗಲ್ 5 is equal to 2 1 2 9 90 degree ಆಯಿತು. ಅಲ್ಲಿಗೆ angle 5 is equal to angle 6 is equal to 90 degree ಆಗೋದ್ರಿಂದ ಅಲ್ಲಿಗೆ ನಮಗೆ ಬರ್ತಕ್ಕಂಥ ನಾಲ್ಕನೇದು ಏನಿದೆ? BC ಯ ಲಂಬಾರ್ಧಕ, BC ಯ ಲಂಬಾರ್ಧಕ ಲಂಬಾರ್ಧಕ ಯಾವುದಾಗಿರ್ತಕ್ಕಂಥದ್ದು AP ಆಗಿದೆ. ಇದನ್ನು ನಾವು ತೋರಿಸಿರ್ತಕ್ಕಂಥದ್ದು. ಇದಿಷ್ಟು ಕೂಡ ನಿಮಗೆ ಹೇಳಿದ್ದೀನಿ. ಏನಾದ್ರೂ ಕೂಡ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.